ಯೋಚನೆ ಮಾಡೋರಿದ್ದಾರೆ ಇಲ್ಲಿ. ನನಗಿಂತ ಚೆನ್ನಾಗಿ ರಿಸೋರ್ಸಸ್ಗೆ ಆಕ್ಸೆಸ್ ಇರುವಂಥವ್ರು ಕೂಡ ಇಲ್ಲಿದ್ದಾರೆ. ಈ ರೀತಿ ಅವ್ರನ್ನ ನೋಡಿ ಭಯ ಶುರು ಆಗುತ್ತೆ, ಕಂಪ್ಯಾರಿಸನ್ ಶುರು ಆಗುತ್ತೆ. ಸೊ ಎಲ್ಲರೂ ಈಕ್ವಲ್ ಆಗಿ ಶುರು ಮಾಡಲ್ಲ. ಒಂದು success toward journey towards a success, they won't start on equal pedestal or equal platform. Different different various degrees ಅಲ್ಲಿ ಶುರು ಆಗ್ತಾ ಹೋಗುತ್ತೆ. ಆಮೇಲೆ ನಾವು ಸುಮಾರು 1 ವರ್ಷ, 2 ವರ್ಷ, 3 ವರ್ಷ ಅವ್ರಿಗೆ ಗೈಡೆನ್ಸ್ ಕೊಡ್ತೀವಿ. ಆ ಒಂದು ಪ್ರಾಸೆಸ್ ಅಲ್ಲಿ ಆ ಸ್ಟೂಡೆಂಟ್ಸ್ ಅಲ್ಲಿ ಟ್ರಾನ್ಸ್ಫಾರ್ಮೇಶನ್ ಆಗುತ್ತೆ, ಅಂದ್ರೆ ಪರಿವರ್ತನೆ ಆಗುತ್ತೆ. ಅವರ ವ್ಯಕ್ತಿತ್ವದಲ್ಲಿ ಪರಿವರ್ತನೆ ಆಗುತ್ತೆ, ಅವರ ಕಂಡ ಮಹತ್ವಾಕಾಂಕ್ಷೆನಲ್ಲಿ ಇನ್ನೂ ಜಾಸ್ತಿ ಪರಿವರ್ತನೆ ಆಗ್ತದೆ, ನಡೆ ನುಡಿನಲ್ಲಿ ಎಲ್ಲದರಲ್ಲೂ ಪರಿವರ್ತನೆ ಆಗಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ನಮಗೆ ಬಂದಿದ್ದ 200 ವಿದ್ಯಾರ್ಥಿಗಳಲ್ಲಿ ಈ 3ರಿಂದ 5 ಜನ ವಿದ್ಯಾರ್ಥಿಗಳು 100% IAS exam pass ಮಾಡೇ ಮಾಡ್ತಾರಂತಂದು ನಮಗೂ ಕೂಡ ಅರ್ಥ ಆಗ್ತಾ ಹೋಗುತ್ತೆ. 2016ರಲ್ಲಿ ನಂದಿನಿ KR ಅಂತಂದು ಕೋಲಾರದ ಹುಡುಗಿ, ಆಕೆ IAS ಮಾಡ್ಬೇಕಂತ ನಮ್ಮ ಸಂಸ್ಥೆ ಆಯ್ಕೆ ಮಾಡ್ಕೊಂಡು ಅವರ ತಾಯಿ ಜೊತೆ ಸಂಸ್ಥೆಯಿಂದ ಒಂದು 100 ಮೀಟರ್ ದೂರದಲ್ಲಿ ಒಂದು ರೂಮ್ ಮಾಡ್ಕೊಂಡು ತಾಯಿ Shankar Kodat sir rules and regulations, what is expected out of you from the institution ಅಂತ ಹೇಳಬೇಕಾದ್ರೆ ನಾನು ಯೋಚನೆ ಮಾಡ್ತಾ ಇದ್ದೆ, ಇಲ್ಲಿ ಕೂತಿರೋರು ಎಷ್ಟು ಜನ, ನಾನು ಕೂಡ ಗೂಗಲ್ ಅನ್ನೋ ಸಂಸ್ಥೆ, ಗೂಗಲ್ ಎಲ್ಲರಿಗೂ ಗೊತ್ತಲ್ಲ, ಪೇರೆಂಟ್ಸ್ಗೂ ಎಲ್ಲರಿಗೂ ಗೊತ್ತು, ಗೂಗಲ್ ಫೇಸ್ಬುಕ್ ಎಲ್ಲ ಗೊತ್ತಲ್ಲ, ಅಂತ ನನ್ನ ಸ್ವಂತ ಕಂಪನಿನ ಹುಟ್ಟಾಕ್ತೀನಿ ಅಂತ ಯಾರಾದ್ರೂ ಕನಸು ಹೊತ್ಕೊಂಡು ಈ ಆಡಿಯನ್ಸ್ ಅಲ್ಲಿ ಕೂತಿದ್ದಾರಾ ಅನ್ನೋದು ಒಂದು ಪ್ರಶ್ನೆ ಬಂತು. ಅವಾಗ ನಾನು ಗೂಗಲ್ ಬಗ್ಗೆ ಬುಕ್ ಓದಿದ್ದೆ, ಅದ್ರ ಬಗ್ಗೆ ಮಾತಾಡ್ಬೇಕಂತಂದ್ರೆ I should know who are the founders ಅಂತಂದು. ಯಾರಾದ್ರೂ ಹೇಳ್ತೀರಾ ಇಲ್ಲಿ ಗೂಗಲ್ ಫೌಂಡರ್ಸ್ ಯಾರು? ನೀವು ಅಬ್ಸರ್ವ್ ಮಾಡಿದ್ರೆ ನಾನು ಮೊಬೈಲ್ ಮುಟ್ಟಿಲ್ಲ, ನಾನು ಅಲ್ಲಿ ಕೂತಷ್ಟು ಕ್ಷಣನೂ ಮೊಬೈಲ್ ಮುಟ್ಲಿಲ್ಲ ನಾನು. ಯಾಕಂದ್ರೆ ಗೂಗಲ್ ಮಾಡಿ ಬಂದು ಕೇಳೋದು ಈಸಿ ಕೆಲಸ ಅದು, ರೈಟ್? ಗೊತ್ತಿಲ್ವಾ? Yes, pardon? So Sundar Pichai is the CEO of Google. Sit down, good. ಅವರು ಗೂಗಲ್ ಕಂಪನಿ CEO ಇವಾಗ. So is from India, right? IIT Madras ಅಲ್ಲ, IIT Kharagpur product. Larry Page and Sergey Brin ಅಂತ. Larry Page, Sergey Brin, these two. Larry Page ಅಮೆರಿಕದವರು, ಸೆರ್ಗೆ Brin ಅನ್ನೋರು he was from Russia. So ಅವರಲ್ಲಿ I think MIT ಅಥವಾ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿ ಅಮೆರಿಕದಲ್ಲಿ, US ಅಲ್ಲಿ ಇಲ್ಲಿ STಜನಲ್ಲಿ ಓದಬೇಕಾದ್ರೆ ಆ ಒಂದು ಸೊಲ್ಯೂಷನ್ ಹುಡುಕೋ ನಿಟ್ಟಿನಲ್ಲಿ ನೀವು ಯೋಚನೆ ಮಾಡೋದಷ್ಟೇ ಅಲ್ಲ, ಈಗ ಒಂದು ಆಂಬಿಷನ್, ಮಹತ್ವಾಕಾಂಕ್ಷೆ ಅನ್ನೋದು ಶುರುವಾಗೋದು ಒಂದು ನಾಲೆಡ್ಜಿಂದ. ನಮಗೆ ಜ್ಞಾನ ಇರಬೇಕು, ಎರಡನೇದು ಸಮಸ್ಯೆಗಳ ಬಗ್ಗೆ ಅರಿವಿರಬೇಕು, ಮೂರನೇದು ನಮ್ಮ ಮಹತ್ವಾಕಾಂಕ್ಷೆಗೆ ತಕ್ಕಂತೆ ನಮ್ಮ ಪರ್ಸನಾಲಿಟಿನ ಡೆವಲಪ್ ಮಾಡ್ಕೊಳ್ಳೋ ಅಂತ ಮನಸ್ಸು ನಮಗಿರ್ಬೇಕು. ಅಂದ್ರೆ ನಿರಂತರವಾಗಿ ಕಲಿಯೋ ಮನಸ್ಸು ನಮಗಿರ್ಬೇಕು. ದೊಡ್ಡದಾಗಿ ಕನಸು ಕಂಡುಬಿಡ್ಬೋದು, ಆದ್ರೆ ಆ ಕನಸನ್ನ ಈಡೇರಿಸ್ಕೋಬೇಕಂತಂದ್ರೆ ಅದಕ್ಕೆ ಬೇಕಾಗಿರೋ ವ್ಯಕ್ತಿತ್ವನೂ ಬೇಕು ನಮಗೆ, ಅದಕ್ಕೆ ಬೇಕಾಗಿರೋ ಜ್ಞಾನನೂ ಬೇಕಿರ್ತದೆ. ನಾವು ಅದಕ್ಕೆ ಪ್ರಪೋರ್ಷನೇಟ್ ಆಗಿ ಇನ್ಕ್ರೀಸ್ ಮಾಡ್ತಾ ಇರ್ಬೇಕು. ಅಂದ್ರೆ ಎಲ್ಲೆಲ್ಲಿಂದ ಕಲಿಯಕ್ಕೆ ಸಾಧ್ಯ ಆಗುತ್ತೋ ಕಲಿತಾ ಇರಬೇಕು. ಕನಸು ಕಾಣೋದ್ರ ಜೊತೆಗೆ ನಮ್ಮ ಸ್ಕಿಲ್ಸ್ನ ನಾವು ಡೆವಲಪ್ ಮಾಡ್ಕೊಂತ ಇರಬೇಕು. ಆಗ್ಲೇ ಪ್ಲೇಸ್ಮೆಂಟ್ ಆಫೀಸರ್ ಒಂದು ಮಾತು ಹೇಳಿದ್ರು ಕೊನೆಗೆ, ಲಾಸ್ಟ್ ಅಲ್ಲಿ ಹೇಳಿದ್ರು, ಅದೆಷ್ಟು ಜನ ಕೇಳಿಸ್ಕೊಂಡಿದ್ರೆ ಗೊತ್ತಿಲ್ಲ. ಕೊನೆಗೆ ಏನ್ ಹೇಳಿದ್ರು ಅಂತಂದ್ರೆ, ಯಾವಾಗ ನೀವು ರೆಡಿ ಆಗ್ತೀರಿ, ಯಾವಾಗ students, when the student is ready teacher appears ಅಂತ ಒಂದು ಫೇಮಸ್ ಲೈನ್ ಇದೆ ಸ್ವಾಮಿ ವಿವೇಕಾನಂದ ಅವರದ್ದು. When the student is ready teacher appears ಅಂತ. ಅವ್ರು ಹೇಳಿದ್ದು, when you are ready opportunity comes to you. ನಿಮಗೆ ಆಪರ್ಚುನಿಟಿ ಹುಡ್ಕೊಂಡು ಬರ್ಬೇಕಂತಂದ್ರೆ ನೀವು ರೆಡಿ ಆಗಿರ್ಬೇಕು. ಸೊ ನಾವು ರೆಡಿ ಆಗಿರ್ಬೇಕು ಅಂತಂದ್ರೆ ಕೇವಲ ಕಾಲೇಜ್ ಒಳಗೆ ಮಾತ್ರ ಸಾಧ್ಯ ಅಲ್ಲ, ಅದು ಕಾಲೇಜ್ ಆಚೆ, ಕ್ಲಾಸ್ ರೂಮ್ ಆಚೆ, ನಿಮ್ಮ ರೂಮು, ನೀವು ಯಾವ್ಯಾವ ರೀತಿ ಅಭಿರುಚಿ, ಹಾಬೀಸ್ ಬೆಳೆಸ್ಕೊಂತೀರಿ, ಪ್ರತಿಯೊಂದ್ರ ಮೇಲೂ ಡಿಪೆಂಡ್ ಆಗುತ್ತೆ. ನಾನು ಹುಟ್ಟಿ ಬೆಳೆದದ್ದು.